ರೇಪ್ ಕೇಸ್ನಲ್ಲಿ ಜೀವನ ಪೂರ್ತಿ ಜೈಲಿನಲ್ಲಿ ಇರಬೇಕು ಪ್ರಜ್ವಲ್. ಕೋರ್ಟ್ ತೀರ್ಪು ಅರಗಿಸಿಕೊಳ್ಳಲಾಗದೆ ಪ್ರಜ್ವಲ್ ಒದ್ದಾಡಿರೋದು. ಜೈಲಿನಲ್ಲಿ ರಾತ್ರಿ ಇಡೀ ನಿದ್ರೆ ಮಾಡದ ಪ್ರಜ್ವಲ್ ರೇವಣ್ಣ ನಿನ್ನೆ ಸಂಜೆ ಜೈಲು ಸೇರಿದಾಗಿನಿಂದ ಮೌನಕ್ಕೆ ಜಾರಿರುವ ಪ್ರಜ್ವಲ್. ಇಂದಿನಿಂದ ಅಧಿಕೃತವಾಗಿ ಸಜಾ ಕೈದಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ. ಇವತ್ತು ಪ್ರಜ್ವಲ್ ರೇವಣ್ಣಗೆ ಬಿಳಿ ವಸ್ತ್ರವನ್ನ ಕೊಡಲಿದ್ದಾರೆ ಜೈಲು ಸಿಬ್ಬಂದಿ. ಸಜಾ ಕೈದಿಯಾದ ಕಾರಣ ಜೈಲಿನಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು. ಈಗ ಇರುವ ವಿಶೇಷ ಭದ್ರತಾ ಕೊಠಡಿಯಲ್ಲಿ ಇರೋದಕ್ಕೆ ಅವಕಾಶ. ಜೈಲಿನಲ್ಲಿರುವ ಕೆಲಸ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡಬೇಕು. ಬೇಕ್ರಿನೋ, ಗಾರ್ಡನ್ನೋ, ಹೈನುಗಾರಿಕೆನೋ, ತರಕಾರಿ ಬೆಳೆಯೋದೋ, ಕರಕುಶಲ ವಸ್ತುಗಳನ್ನು ತಯಾರಿ ಮಾಡೋದೋ, ಮರಗೆಲಸ ಮಾಡೋದೋ, ಯಾವುದೋ ಅವ್ರಿಗೆ ಇಷ್ಟ ಬಂದಿದ್ದು ಮಾಡಬೇಕು. ಒಟ್ನಲ್ಲಿ ಕೆಲಸ ಮಾಡಬೇಕು. ಪ್ರಜ್ವಲ್ ಆಯ್ಕೆ ಮಾಡಿಕೊಂಡ ಕೆಲಸಕ್ಕೆ ತಕ್ಕಂತೆ ಸಂಬಳ ಕೊಡ್ತಾರೆ. ಒಂದು ವರ್ಷ ಕೌಶಲ್ಯರಹಿತ ಅಂತ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳ ಕೊಡ್ತಾರೆ. ಬಳಿಕ ಅನುಭವದ ನಂತರ ನುರಿತ ವರ್ಗಕ್ಕೆ ಬಡ್ತಿ ಮಾಡಲಾಗತ್ತೆ. ಅಲ್ಲಿ ಸಾಕಷ್ಟು ಕೆಲಸಗಳಿರತ್ತೆ. ಏನು ಜೈಲಿಗೆ ಹಾಕಿದ ಕೈದಿಗಳೆಲ್ಲ ಅಲ್ಲಿ ಮೂರು ಹೊತ್ತು ತಿನ್ಕೊಂಡು ಆರಾಮಾಗಿರ್ಬೋದು ಅಂತೆಲ್ಲ ಹೇಳ್ತಾರಲ್ಲ, ಹಂಗಲ್ಲ. ಕೆಲಸ ಮಾಡಿಸ್ತಾರೆ, ದುಡಿಬೇಕು, ತಿನ್ನಬೇಕು. ಸೊ ಅದಕ್ಕೆ ಇಂತಿಷ್ಟು ಅಂತ ಸಂಬಳನೂ ಫಿಕ್ಸ್ ಮಾಡ್ತಾರೆ. ಬೇಕ್ರಿ ಇದೆಯಂತೆ, ಮತ್ತು ಹೈನುಗಾರಿಕೆ ಇದೆಯಂತೆ, ಕರಕುಶಲ ಸಂಬಂಧಪಟ್ಟಂತೆ ಏನಾದರೂ ಕೆಲಸ ಮಾಡೋದಿದ್ರೂ ಕೂಡ ಮಾಡ್ಬೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಂತೋಷ್, ಈಗ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆದ ನಂತರದ ಬೆಳವಣಿಗೆಯನ್ನು ನಾವು ಗಮನಿಸೋದಾದ್ರೆ what next ಅನ್ನೋದೊಂದು ಪ್ರಶ್ನೆ ಇದೆ. ಕಾನೂನು ಹೋರಾಟವನ್ನ ಹೇಗೆ ಮಾಡ್ಬೋದು, ಏನೆಲ್ಲ ಆಪ್ಷನ್ಸ್ ಇದೆ ಅಂತ. ಜೊತೆಗೆ ಸಂಸದರಾಗಿದ್ದವರು ಇದೀಗ ಜೈಲು ಅಂದಿದ ತಕ್ಷಣ ಅಲ್ಲಿ ಹೆಂಗಿರ್ತಾರೆ, ಅವರಿಗೆ ಅಂತ ವಿಶೇಷವಾಗಿ ಏನಾದರೂ ವ್ಯವಸ್ಥೆಗಳಿಗಿರತ್ತಾ, ನಾರ್ಮಲ್ ಖೈದಿಗಳ ಅನ್ನೋದು ಸಾರ್ವಜನಿಕರ ಚರ್ಚೆ, ಕುತೂಹಲಕ್ಕೂ ಕೂಡ ಕಾರಣವಾಗಿರತ್ತೆ. ಆಗ್ಲೇ ಒಂದು ರಾತ್ರಿ ಕಳೆದಿದೆ, ಏನೆಲ್ಲ ಆಗಿದೆ ಜೈಲಿನಲ್ಲಿ ಸದ್ಯಕ್ಕೆ?
ಆ ನೀತಿ ಏನು ಪ್ರಜ್ವಲ್ ರೇವಣ್ಣ ಈಗ ದೋಷಿ ಅಂತ ಹೇಳಿದ ಬಳಿಕ ಆತನಿಗೆ ಜೀವಾವಧಿ ಶಿಕ್ಷೆ ಆಗಿರುವಂಥದ್ದು. ಜೀವನ ಪರ್ಯಂತ ಈಗ ಒಂದು ಪ್ರಕರಣದಲ್ಲಿ ಆತ ಜೈಲಿನಲ್ಲಿ ಕಳಿಬೇಕಾಗ್ತದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಏನು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿಯನ್ನು ಶಿಕ್ಷೆ ವಿಧಿಸಿದ ನಂತರ ನಿನ್ನೆಯಿಂದ ಆತ ಇಷ್ಟು ದಿನ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ. ನಿನ್ನೆಯಿಂದ ಸಜಾ ಕೈದಿಯಾಗಿರುವಂಥದ್ದು. ಸಜಾ ಕೈದಿ ಆದ ನಂತರ ಅಲ್ಲೊಂದಿಷ್ಟು ಕೆಲವೊಂದು ಬದಲಾವಣೆಗಳಿರುತ್ತೆ. ಜೈಲು ನಿಯಮದ ಪ್ರಕಾರ ಆತನಿಗೆ ಒಂದು ನಂಬರನ್ನು ಕೊಡ್ತಾರೆ. ಆ ನಂಬರ್ನ ಬಳಿಕ ಸಜಾ ಕೈದಿಗೆ ನೀಡುವಂತಹ ಬಟ್ಟೆಯನ್ನು ಕೊಡ್ತಾರೆ. ಆ ಬಟ್ಟೆಯನ್ನು ಹಾಕೊಳ್ಬೇಕು. ಜೊತೆಗೆ ಆತನಿಗೆ ಆದಂಥ ಒಂದು ಸೆಲ್ಲನ್ನು ಕೂಡ ಮಾಡ್ತಾರೆ. ಅಂದರೆ ಈತ ಜನಪ್ರತಿನಿಧಿ ಆಗಿದ್ದ ಕಾರಣಕ್ಕಾಗಿ ಈತನಿಗೆ ಒಂದು ವಿಶೇಷ ಸೆಲ್ಲನ್ನು ಕೊಡುವಂಥ ಸಾಧ್ಯತೆಗಳು, ಅವಕಾಶಗಳು ಕಾನೂನು ಅಡಿಯಲ್ಲಿದೆ. ಹೀಗಾಗಿ ಆತನಿಗೆ ಈ ಮೊದಲು ಇದ್ದಂಥ ಸೆಲ್ ಏನಿತ್ತು ಅದೇ ಸೆಲ್ಲನ್ನು ಕೊಟ್ಟಿರುವಂಥದ್ದು. ಆ ಸೆಲ್ನಲ್ಲಿ ನಿನ್ನೆ ರಾತ್ರಿಯಿಂದ ಇರುವಂಥದ್ದು. ಏನು ನಿನ್ನೆ ಆತನ ವಾಪಸ್ ಕರ್ಕೊಂಡೋಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಬಿಟ್ಟ ಬಳಿಕ ಕೂಡ ಇಡೀ ರಾತ್ರಿ ಆತ ನಿದ್ದೆಯನ್ನು ಮಾಡಿಲ್ಲ, ಸಂಪೂರ್ಣವಾಗಿ ತಲೆ ಕೆಡಿಸ್ಕೊಂಡಿರುವಂಥದ್ದು. ಆತ ಮೊದಲೇ ನಿರೀಕ್ಷೆ ಕೂಡ ಮಾಡಿದ್ದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಆಗುತ್ತೆ, ಜೀವಂತ ಪರ್ಯಂತ ನಾನು ಜೈಲಿನಲ್ಲೇ ಕೊಳಿಬೇಕಾಗುತ್ತೆ ಈ ಪ್ರಕರಣದಲ್ಲಿ ಅನ್ನೋದು ಆತನು ಕೂಡ ಅರಿವಿತ್ತು. ಆತ ಮಾನಸಿಕವಾಗಿಯೂ ಕೂಡ ಇದಕ್ಕೆ ಸಿದ್ಧವಾಗಿದ್ದ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಅದರ ಜೊತೆಗೆ ನೆನ್ನೆ ಈ ಇನ್ಸಿಡೆಂಟ್ ಆದ ನಂತರ, ಅಂದರೆ ಆದೇಶ ನ್ಯಾಯಾಲಯದಿಂದ ಹೊರಬಂದ ನಂತರ ಕೋರ್ಟ್ಗೆ ಜೈಲಿಗೆ ಹೋದಂಥ ಪ್ರಜ್ವಲ್ ಅಲ್ಲಿ ಕಣ್ಣೀರನ್ನು ಹಾಕಿರುವಂಥದ್ದು. ಅಲ್ಲಿ ಕರ್ತವ್ಯದಲ್ಲಿರುವಂಥ ಸಿಬ್ಬಂದಿಗಳ ಜೊತೆ ಚರ್ಚೆಯನ್ನು ಮಾಡಿರುವಂಥ ಅವ್ರಿಗೂ ಕೂಡ ನಾನು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡಿರಲ್ಲ, ರಾಜಕೀಯವಾಗಿ ನನ್ನನ್ನು ಮುಗಿಸ್ಲಿಕ್ಕೆ ಚುನಾವಣಾ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ವಿಡಿಯೋಗಳನ್ನು ವೈರಲ್ ಮಾಡಿಸಿ ಉದ್ದೇಶಪೂರ್ವಕವಾಗಿ ನಿಮ್ಮ ಪೊಲೀಸರಿಂದಲೇ ಪ್ರಕರಣವನ್ನು ದಾಖಲು ಮಾಡಿಸಿ ನನ್ನ ಬಂಧನವನ್ನು ಮಾಡಿರುವಂಥದ್ದು ಅಂತ ಹೇಳಿ ಅವರ ಮುಂದೆ ಕೂಡ ಕಣ್ಣೀರು ಹಾಕೊಂಡಿದ್ದೇನೆ. ಇನ್ನು ಎಂದಿನಂತೆ ಅಲ್ಲಿ ಯಾರು ಹೊಸದಾಗಿ ಕೈದಿಗಳನ್ನ ಕರ್ಕೊಂಡೋಗಿ ಬಿಡಲಾಗುತ್ತೆ ಅಂಥವ್ರಿಗೆ ವೈದ್ಯಕೀಯ ತಪಾಸಣೆಯನ್ನು ಮಾಡಬೇಕಾಗುತ್ತೆ. ಸೊ ಜೈಲಿನಲ್ಲಿ ಕೆಲಸದಲ್ಲಿರುವಂತಹ ಕರ್ತವ್ಯಕ್ಕೆ ಹಾಜರಾಗಿರುವಂಥ ವೈದ್ಯರುಗಳೇನಿರ್ತಾರೆ ಅವರು ಹೋಗಿ ಇವ್ರನ್ನ ವೈದ್ಯಕೀಯ ತಪಾಸಣೆಯನ್ನು ಮಾಡಿರುವಂಥದ್ದು. ಆ ಸಂದರ್ಭದಲ್ಲೂ ಕೂಡ ಅವರ ಬಳಿಯೂ ತನ್ನ ನೋವನ್ನು ತೋಡ್ಕೊಂಡಿರುವಂಥದ್ದು, ನಾನು ಯಾವುದೇ ರೀತಿಯ ತಪ್ಪುಗಳನ್ನು ಮಾಡಿಲ್ಲ ಅಂತ ಹೇಳಿ ಅದರ ಜೊತೆಗೆ ನಾನು ಇದನ್ನು ಕಾನೂನು ಹೋರಾಟವನ್ನು ಕೂಡ ಮುಂದುವರಿಸ್ತೀನಿ. ಈಗ ಲೋಯರ್ ಕೋರ್ಟಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನನಗೆ ಈ ಶಿಕ್ಷೆ ಆಗಿರುವಂಥದ್ದು, ಈ ಶಿಕ್ಷೆಯನ್ನು ನಾನು ಚಾಲೆಂಜ್ ಮಾಡ್ತೀನಿ ಹೈಕೋರ್ಟ್ಗೆ ಹೋಗಿ. ಏನು ಆರ್ಡ್ರನ್ನು ಮಾಡಿದೆ ಇದನ್ನು ಹೈಕೋರ್ಟ್ಗೆ ಅಪ್ಪರ್ ಕೋರ್ಟ್ಗೆ ಹೋಗಿ ನಾನು ಇದನ್ನು ಕಾನೂನಿನ ಅಡಿಯಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು, ನಾನು ಆ ಹೋರಾಟವನ್ನು ಮಾಡಿ ನಾನು ನ್ಯಾಯವನ್ನು ಪಡ್ಕೊಳ್ತೀನಿ ಅಂತ ಹೇಳಿ ಡಿಸ್ಕಷನನ್ನು ಮಾಡಿರುವಂಥದ್ದು. ಇನ್ನು ಅದರ ಜೊತೆಗೆ ಈತ ಸಜಾ ಕೈದಿ ಆಗಿರುವ ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಈತನಿಗೆ ಒಂದಿಷ್ಟು ಕೆಲಸಗಳನ್ನು ಕೂಡ ನಿಗದಿಯನ್ನು ಮಾಡಲಾಗುತ್ತೆ. ಇದು ಕೇವಲ ಪ್ರಜ್ವಲ್ ರೇವಣ್ಣ ಅಂತಲ್ಲ, ಯಾವುದೇ ಪ್ರಕರಣದಲ್ಲಿ ಕ್ರಿಮಿನಲ್ ಪ್ರಕರಣದಲ್ಲಿ ಜೈಲಿಗೆ ಹೋದಂತಹ ಏನೋ ಅಪರಾಧಿ ಅಂತೇಳಿ ಸಜಾ ಕೈದಿಯಾಗಿ ಒಳಗಡೆ ಹೋಗ್ತಾನೆ, ಅವನಿಗೆ ಅಲ್ಲಿ ಜೈಲಿನಲ್ಲಿ ಅವ್ರದ್ದೇ ಆದ ಒಂದಿಷ್ಟು ನಿಯಮಗಳು ಕಟ್ಟುಪಾಡುಗಳಿರ್ತವೆ, ಅಲ್ಲಿ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಅದು ಯಾವ ರೀತಿಯ ಕೆಲಸ ಆಗಿರ್ಬೋದು, ಕೃಷಿ ಕೆಲಸ ಇರ್ಬೋದು, ತರಕಾರಿಗಳನ್ನು ಬೆಳೆಯುವಂಥದ್ದು, ಬೇಕರಿಯಲ್ಲಿರ್ಬೋದು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಕೆಲಸಗಳು ಅಲ್ಲಿರುತ್ತೆ. ಅದಕ್ಕೆ ಅವ್ರದ್ದೇ ಆದ ಒಂದು ಹಣವನ್ನು ಕೂಡ ಕೊಡ್ತಾರೆ. ಇವನಿಗೆ ಒಂದು ವರ್ಷಗಳ ಕಾಲ ಈ ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಸುಮಾರು ಐನೂರ ಇಪ್ಪತ್ನಾಲ್ಕು ರೂಪಾಯಿ ಇವನಿಗೆ ಏನು ದಿನಗೂಲಿಯ ರೀತಿಯಲ್ಲಿ ಈತ ಕೆಲಸ ಮಾಡಬೇಕಾಗುತ್ತೆ. ದಿನಕ್ಕೆ ಎಂಟು ಗಂಟೆಗಳ ಕಾಲ ಈತ ಕೆಲಸವನ್ನು ಮಾಡಿದರೆ ಆತನಿಗೆ ಬರುವಂಥ ಹಣವನ್ನು ಅವನು ತಿಂಗಳಿಗೊಮ್ಮೆ ಆದರೂ ಪಡ್ಕೊಳ್ಬೋದು, ಇಲ್ಲ ಆತನ ಬ್ಯಾಂಕ್ನ ಠೇವಣಿ ಏನಿರುತ್ತೆ ಅದಕ್ಕೆ ಜಪ ಡೆಪಾಸಿಟನ್ನು ಕೂಡ ಜೈಲು ಅಧಿಕಾರಿಗಳನ್ನ ಮಾಡ್ತಾರೆ. ಸೊ ಹೀಗಾಗಿ ಈತ ಇನ್ನು ಜೀವನ ಪರ್ಯಂತ ಅಂದರೆ ಇಡೀ ಪ್ರಕರಣವನ್ನು ಅಪ್ಪರ್ ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಿ ಒಂದು ವೇಳೆ ಜನಪ್ರತಿನಿಧಿಗಳ ನ್ಯಾಯಾಲಯ ನೀಡಿರುವಂತಹ ಆದೇಶಕ್ಕೆ ತಡೆಯನ್ನು ತರಬೇಕಾಗುತ್ತೆ. ತಡೆ ತಂದರೂ ಕೂಡ ಸೊ ಆ ಪ್ರಕರಣದ ಮತ್ತೆ ಮರು ಟ್ರಯಲ್ ನಡಿಬೇಕಾಗತ್ತೆ. ರೀಟ್ರಯಲ್ ನಡೆಯೋದಕ್ಕೆ ಅದಕ್ಕೊಂದಿಷ್ಟು ಸಮಯಾವಕಾಶ ತೆಗೆದುಕೊಳ್ಳುವುದು. ಒಂದು ವೇಳೆ ಕೋರ್ಟ್ ಏನಾದರೂ ನಿಗದಿತ ಸಮಯವನ್ನು ಮಾಡಿದರೆ, ಅಂದರೆ ಆರು ತಿಂಗಳೊಳಗೆ ರೀಟ್ರಯಲ್ ಮುಗಿಸ್ಬೇಕು, ಇಲ್ಲ ಒಂದು ವರ್ಷದೊಳಗೆ ಮುಗಿಸ್ಬೇಕು ಅಂತ ಏನಾದರೂ ಒಂದು ಸಮಯವನ್ನು ಕೊಟ್ಟರೆ ಬೇಗ ಪ್ರಕರಣದ ಒಂದು ರೀಟ್ರಯಲ್ ಮುಗಿತೆ. ಇಲ್ಲ ಅಂತ ಹೇಳಿದ್ರೆ ಪ್ರಕರಣ ಎಳ್ಕೊಂಡು ಹೋಗುವ ಸಾಧ್ಯತೆಗಳಿರುತ್ತೆ. ಒಂದು ವೇಳೆ ರೀಟ್ರಯಲ್ ಮುಗಿದ್ರೂ ಕೂಡ ಅಲ್ಲಿ ಏನು ಕೆಳ ಹಂತದ ಅಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ತೀರ್ಪನ್ನು ಏನಾದರೂ ಎತ್ತಿ ಹಿಡಿದಿದ್ದೆ ಆದರೆ ಮತ್ತೆ ಇದು ಪ್ರಜ್ವಲ್ ರೇವಣ್ಣಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸಂಕಷ್ಟ ಮತ್ತು ಆತ ಜೈಲಿನಲ್ಲೇ ಜೀವನ ಪರ್ಯಂತ ಕೊಳಿಬೇಕಾಗುತ್ತೆ. ಇದು ಕೇವಲ ನಾವು ಒಂದು ಪ್ರಕರಣದಷ್ಟೇ ಮಾತಾಡ್ತಾ ಇರುವಂಥದ್ದು. ಏನು ಕನ್ನಿಗಡ ಫಾರ್ಮ್ ಹೌಸ್ ಮತ್ತು ಬಸವನಗುಡಿ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಮೈ ಕೆಲಸ ಮಾಡಲಿಕ್ಕೆ ಬರುವಂಥ ಮಹಿಳೆ ಮೇಲೆ ಈತ ಅತ್ಯಾಚಾರವನ್ನು ಮಾಡಿದ್ನಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇದನ್ನು ಹೊರತುಪಡಿಸಿ ಇನ್ನೂ ಕೂಡ ಮೂರು ಪ್ರಕರಣಗಳಲ್ಲಿರುವಂಥದ್ದು. ಆ ಮೂರು ಪ್ರಕರಣಗಳಲ್ಲಿ ಯಾವ ರೀತಿಯಾಗಿ ಶಿಕ್ಷೆ ಆಗುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗುತ್ತೆ. ನೀತಿ.
ಓಕೆ ಸಂತೋಷ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನ ಕನೆಕ್ಟ್ ಆಗ್ತೀನಿ.